ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಅವ್ರು ಅಂಗಲಾಚಿದ್ರು, ದಯವಿಟ್ಟು ನಮ್ಗೆ ಅಧಿಕಾರ ಕೊಡಿ, ದಯವಿಟ್ಟು ಅಧಿಕಾರ ಕೊಡಿ, ನಮ್ಗೆ ಪೇಪರ್ ಪೆನ್ ಅನ್ನು ಕೊಡಿ, ನಿಮ್ಗೆ ಗ್ಯಾರಂಟಿ ಕೊಡ್ತೀವಿ, ಇಷ್ಟು ಹಣ ಕೊಡ್ತೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ಗೃಹ ಜ್ಯೋತಿ ಕೊಡ್ತೀವಿ, ಯುವ ಶಕ್ತಿ ಕೊಡ್ತೀವಿ, ಶಕ್ತಿ ಕೊಡ್ತೀವಿ, ಅನ್ನ ಭಾಗ್ಯ ಕೊಡ್ತೀವಿ, ಎಲ್ಲ ಇರೋದನ್ನೆಲ್ಲ ಹೇಳ್ತಾ ಬಂದ್ರು. ನಿಮ್ ಎಲ್ಲ ಕಷ್ಟಗಳನ್ನೆಲ್ಲ ದೂರ ಮಾಡ್ತೀವಿ, ಜನಪರವಾಗಿರ್ತೀವಿ, ಯಾವ ಬೆಲೆ ಏರಿಕೆನೂ ಮಾಡಲ್ಲ, ಬೆಲೆ ಏರಿಕೆ ಪ್ರಶ್ನೆನೇ ಇಲ್ಲ, ನಾವು ನಿಮ್ ಪರವಾಗಿರ್ತೀವಿ, ಬೆಲೆ ಏರಿಕೆ ವಿರುದ್ಧವಾಗಿದ್ದೀವಿ ಅಂತ ಹೇಳುವಂತವ್ರು ಯಾರು? ಯಾರು ಹೇಳಿದ ಮಾತುಗಳು? ಯಾರು? ಕಾಂಗ್ರೆಸ್ ಪಕ್ಷದವರು. ಇವತ್ತೆಲ್ಲಿ ಹೋಗಿದ್ದಾರೆ? ಇವತ್ತೆಲ್ಲಿ ಹೋಗಿದ್ದಾರೆ? ಏನನ್ನು ಮಾಡ್ತಿದ್ದಾರೆ? ಅವತ್ತೆಲ್ಲ ನಮ್ಮ ಮಧ್ಯದಲ್ಲಿ ಅಂಗ್ಲಾಚಿ ಅಂಗ್ಲಾಚಿ ಹಿಂಗೆಲ್ಲ ಹಿಂಗ್ ಮಾಡ್ತೀನಪ್ಪ. ಇವತ್ತೇನಾರ ಅದ್ರ ಬಗ್ಗೆ ಎಳ್ಳಷ್ಟಾದರೂ ಜವಾಬ್ದಾರಿ ಇದೆಯಾ? ಇವತ್ತು ಎಳ್ಳಷ್ಟಾದರೂ ಜವಾಬ್ದಾರಿ ಇದೆಯಾ? ಅದ್ರ ಮನವರಿಕೆ ಇದೆಯಾ? ಆತ್ಮಸಾಕ್ಷಿ ಇದೆಯಾ? ನಮ್ಮ ಬಡ ಜನರು, ನಮ್ಮ ನಂಬಿದಂತ ನಾಗರಿಕರು, ರೈತರು, ನಮ್ಮ ಅಕ್ಕ ತಂಗಿಯರು ಇವತ್ತು ನಮ್ಮ ಮತ ಕೊಟ್ಟಿದ್ದಾರೆ. ಇವತ್ತು ದೇವತಾ ಕಾರ್ಯ, ದೇವರ ಕಾರ್ಯ, ಸರ್ಕಾರ ಅಂದ್ರೆ ಬಹಳ ಪವಿತ್ರವಾಗಿರೋದು. ಈ ಪವಿತ್ರವಾಗಿರುವಂತ ಈ ಸರ್ಕಾರದ ಮೂಲಕ ಪ್ರತಿಯೊಬ್ಬನಿಗೆ ಶಕ್ತಿ ಕೊಡಬೇಕು, ನ್ಯಾಯ ಕೊಡಬೇಕು, ಸಮಾನವಾದಂತ ಅವಕಾಶವನ್ನ ಕೊಡಬೇಕು ಅಂತ ಪಣ ತೊಟ್ಟು ನಾವು ರಾಜಕೀಯಕ್ಕೆ ಬರುವಂತದ್ದಾಗುತ್ತೆ. ಆ ರೀತಿನೆಲ್ಲ ಮರೆತು ಇವತ್ತು ಇದನ್ನೆಲ್ಲ ಮರೆತು ಏನ್ ಮಾಡ್ತಿದ್ದಾರೆ? ಬರೀ ಭ್ರಷ್ಟಾಚಾರ ಮಾಡ್ತಿದ್ದಾರೆ ತಾನೆ. ಕಂಡ್ ಕಂಡಲ್ಲಿ ಏನ್ ಕೆಲ್ಸ ಆಗ್ಬೇಕಂದ್ರೆ ಏನ್ ಕೊಡಿ? ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ. ಇವತ್ತೊಂದು ಟ್ರಾನ್ಸ್ಫಾರ್ಮರ್ ಬೇಕು ಅಂದ್ರೆ ಈಗಾಗಲೇ ಹೇಳಿದ್ದಾರೆ, ಇಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ತಿದ್ದಂತೆ ಟ್ರಾನ್ಸ್ಫಾರ್ಮರ್ಗೆ ಇವತ್ತು ಎರಡೂವರೆ ಮೂರು ಲಕ್ಷ.
ಈ ದುಡ್ಡು ಕೊಟ್ಟು ಕಾಯ್ಬೇಕು, ಈ ದುಡ್ಡು ಕೊಟ್ಟು ಕರೆಂಟ್ ಇಲ್ಲ. ಕರೆಂಟ್ ಇನ್ನೊಂದ್ ಕಡೆ ಬೆಲೆ ಏರಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಈ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ನೂರು ಪರ್ಸೆಂಟ್ ಎಷ್ಟು ನೂರು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಮಾಡಿರುವಂತ ಏನಾರು ಏಕೈಕ ಸರ್ಕಾರ ಇದ್ರೆ ಅದು ವಿದ್ಯುತ್ ಶಕ್ತಿಯಲ್ಲಿ ನೂರು ಪರ್ಸೆಂಟ್ ಬೆಲೆ ಏರಿಕೆಯನ್ನು ಮಾಡಿದಂತ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಫಿಕ್ಸೆಡ್ ಚಾರ್ಜಸ್ ಎಂಬತ್ತು ರೂಪಾಯಿ ಇತ್ತು ಫಿಕ್ಸೆಡ್ ಚಾರ್ಜಸ್. ಇವತ್ತು ಇನ್ನ ಮುಂದಿನ ಎರಡು ವರ್ಷ
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
ಅದು ಇನ್ನೂರು ರೂಪಾಯಿ ಆಗುತ್ತೆ ಫಿಕ್ಸೆಡ್ ಚಾರ್ಜಸ್. ಫ್ಯೂಲ್ ಅಡ್ಜಸ್ಟ್ಮೆಂಟ್ ಎಪ್ಪತ್ತೈದು ಪೈಸೆ ಒಂದೊಂದು ಯೂನಿಟ್ಗೆ ಫ್ಯೂಲ್ ಅಡ್ಜಸ್ಟ್ಮೆಂಟ್ ಚಾರ್ಜಸ್. ಮತ್ತು ಪರ್ ಯೂನಿಟ್ ಈಗಾಗಲೇ ಎರಡು ಬಾರಿ ಏನ್ ಕರೆಂಟ್ ಬಿಲ್ ಅನ್ನು ಪರ್ ಯೂನಿಟ್ ದರವನ್ನು ಹೆಚ್ಚಿಸಿದ್ದಾರೆ, ಇನ್ನು ಮುಂದಿನ ಎರಡು ವರ್ಷನೂ ಹೆಚ್ಚಿಸ್ತಿದ್ದಾರೆ. ಇವೆಲ್ಲವನ್ನು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿದ್ರೆ ಯಾವ್ದಾದ್ರು ಭಾಗದಲ್ಲಿ ಇರುವಂತ ಕೈಗಾರಿಕೆಗಳು ಉಳ್ಕೊಳ್ತಾವ? ಯಾವ್ದಾದ್ರು ಕೈಗಾರಿಕೆ ಉಳ್ಕೊಳಕ್ ಸಾಧ್ಯವಿದೆಯಾ ಹೇಳಿ? ಇಷ್ಟು ಬೆಲೆ ಕರೆಂಟ್ ಬಿಲ್ ಅನ್ನು ಕೊಟ್ಟು ಯಾವ್ದಾದ್ರು ಕೈಗಾರಿಕೆ ಉಳಿಲಿಕ್ಕೆ ಸಾಧ್ಯವಿದೆಯಾ? ಸಾಧ್ಯವಿದೆಯಾ? ಇವತ್ತು ಹೇಳ್ತಿದ್ದಾರೆ ನಾವು ನಿರುದ್ಯೋಗವನ್ನ ನಿರುದ್ಯೋಗವನ್ನ ತೆಗೆದಾಕ್ತಿವಿ, ಎಲ್ಲರಿಗೂ ಉದ್ಯೋಗ ಕೊಡ್ತೀವಿ. ಇರೋ ಉದ್ಯೋಗ, ಈಗಿರೋಂತ ಉದ್ಯೋಗ ಏನಿದೆಯಲ್ಲ, ಈಗಿರೋಂತ ಕೈಗಾರಿಕೆಗಳನ್ನ ಉಳಿಸಿದ್ರೆ ಹೆಚ್ಚಾಗಿದೆ. ಇವತ್ತು ಇವರ ಕೆಟ್ಟ ಆಡಳಿತದಲ್ಲಿ ಎಲ್ಲದಕ್ಕೂ ಅಡೆತಡೆಗಳು, ಎಲ್ಲದಕ್ಕೂ ಅಡೆತಡೆಗಳು. ಒಂದ್ ಸ್ವಲ್ಪ ಉಸಿರಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಉಸಿರು ಬಿಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಕೆಮ್ಮಿದ್ರೆ ದುಡ್ಡು ಕೊಡ್ಬೇಕು, ಕೂತ್ರೆ ದುಡ್ಡು ಕೊಡ್ಬೇಕು, ನಿಂತ್ರೆ ದುಡ್ಡು ಕೊಡ್ಬೇಕು. ಈ ರೀತಿ ಪ್ರತಿಯೊಂದನ್ನು ಬೆಲೆ ಏರಿಕೆ. ಇವಾಗ ನಿಮ್ಗೆ ಗೊತ್ತಿದೆ, ಡೀಸೆಲ್ ಬೆಲೆ ಅಧಿಕಾರಕ್ಕೆ ಬಂದ ತಕ್ಷಣನೇ ಮೂರುವರೆ ರೂಪಾಯಿ ಹೆಚ್ಚಿಸಿದ್ರು. ಈಗ ತಿರ್ಗಾ ಎರಡು ರೂಪಾಯಿ ಹೆಚ್ಚಿಸಿದ್ದಾರೆ. ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಹೆಚ್ಚಿಸಿದ್ದಾರೆ. ಬಸ್ಸಿನ ದರ ಹೆಚ್ಚಿಸಿದ್ದಾರೆ, ಮೆಟ್ರೋ ದರ ಹೆಚ್ಚಿಸಿದ್ದಾರೆ. ಈ ರೀತಿ ಎಲ್ಲಂದ್ರೆ ಎಲ್ಲಿ ಹೆಚ್ಚಿಸ್ತಾ ಹೋಗ್ತಿದ್ದಾರೆ. ಸ್ಟಾಂಪ್ ಡ್ಯೂಟಿ, ಎಕ್ಸೈಸ್ ಡ್ಯೂಟಿ, ಹತ್ತು ಮೋಟಾರ್ ವೆಹಿಕಲ್ ಡ್ಯೂಟಿ. ಇವಾಗೆಲ್ಲ ನೀವು ಬೈಕು ಸ್ಕೂಟರ್ ತಗೋತೀರಾ, ಐನೂರು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ದೀರಾ. ಐನೂರು ರೂಪಾಯಿ ಒಂದೊಂದು ಸ್ಕೂಟರ್ ತಗೊಂಡ್ರೆ ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಹೆಚ್ಚಿಸೋದು ಅಲ್ಲದೆ ಸೆಸ್ ಅಂತ ಬೇರೆ ತಗೊಳ್ತಿದ್ದಾರೆ. ಈ ರೀತಿ ಪ್ರತಿಯೊಂದರಲ್ಲೂ ಹೆಚ್ಚಿಸ್ಕೊಂತಾನೆ ಬಂದಿದ್ದಾರೆ. ಇದ್ರ ಜೊತೆಯಲ್ಲೇ ಬೆಲೆ ಏರಿಕೆ ಅಂತೂ ನಮಗೆ ಯಾವ ವಸ್ತುನು ಕೈಗೆಟಕದ ರೀತಿಯಲ್ಲಿ ಮಾಡಿದ್ದಾರೆ. ಈಗ ಹಾಲಿನ ಬೆಲೆ ಹೆಚ್ಚಿಸ್ತಾರೆ. ಪ್ರತಿ ಸಲಿನೂ ಹಾಲಿನ ಬೆಲೆ ಹೆಚ್ಚಿಸ್ತಾ ಏನ್ ಹೇಳ್ತಾರೆ ಗೊತ್ತಾ? ನಮ್ಮ ಉತ್ಪಾದಕರಿಗೆ, ಹಾಲು ಉತ್ಪಾದಕರಿಗೆ ಹಣ ಕೊಡ್ತೀವಿ, ಹಾಲು ಉತ್ಪಾದಕರಿಗೋಸ್ಕರ, ಅವರಿಗೋಸ್ಕರ ನಾವು ಹಾಲಿನ ಬೆಲೆ ಹೆಚ್ಚಿಸ್ತಿದೀವಿ ಅಂತಾರೆ. ಹೇಳೋದು ಮಾತ್ರ ರೈತರ ಹೆಸರು, ಹಾಲು ಉತ್ಪಾದಕರ ಹೆಸರು, ಆದ್ರೆ ಹಣ ಮಾತ್ರ ಹೆಚ್ಚಿಸಿದ ತಕ್ಷಣ ಈಗ ಮೂರು ಬಾರಿ ಹೆಚ್ಚಿಸಿದರೆ ಒಟ್ಟು ಒಂಬತ್ತು ರೂಪಾಯಿ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದಾರೆ. ನಿಮ್ಗೇನಾರು ಕೊಟ್ಟಿದಾರಾ? ನಿಮ್ಗೇನಾರು ಹೆಚ್ಚಿಸಿರೋ ದುಡ್ಡು ಕೊಟ್ಟಿದಾರಾ? ಕೊಟ್ಟಿದಾರಾ? ಕೊಡಬೇಕಾಗಿರೋ ಸಬ್ಸಿಡಿನೂ ಕೊಡ್ತಾ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ನಮ್ ಸರ್ಕಾರದ ಅವಧಿಯಲ್ಲಿ ಪ್ರೊಕ್ಯೂರ್ಮೆಂಟ್ ಪ್ರೈಸ್ ಮೂವತ್ತಾರು ರೂಪಾಯಿ ಇತ್ತು. ಈಗ